ಒಂದು ನಿಮಿಷ, ಒಂದು ನಿಮಿಷ, ಒಂದೇ ಒಂದು ನಿಮಿಷ. ನಾನು ಈಗ ಕಂಡಕ್ಟರ್ ಭೇಟಿ ಮಾಡಿದೆ. ಅವ್ರಿಗಿನ್ನೂ ತುಂಬ ಎದೆ ನೋವಿದೆ, ತುಂಬ ಒಡ ಹೊಡೆದಿದ್ದಾರೆ. ಅವ್ರಿಗೆ ಮನಸ್ಸು ಬಂದಾಗೆ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಕಂಡಕ್ಟ್ರ್ ಮೇಲೆ. ಅವ್ರಿಗಿನ್ನೂ ನೋವು ಕಡಿಮೆ ಆಗಿಲ್ಲ ಅಂತ ಹೇಳಿ ಅವರು ಕಣ್ಣೀರು ಹಾಕಿರು. ಕರ್ನಾಟಕದ ನೆಲದಲ್ಲಿ belagaviಯಲ್ಲಿ ಕನ್ನಡ ಮಾತಾಡಿದಕ್ಕೆ ಒಬ್ಬ ಕಂಡಕ್ಟರ್ ಹೊಡೆದು ಅವರು ಆಸ್ಪತ್ರೆಗೆ ಅಡ್ಮಿಟ್ ಹಾಕ್ತಾರೆ ಅಂದರೆ ಇಲ್ಲಿಯ ಅಧಿಕಾರಿಗಳು, ಇಲ್ಲಿಯ ಜಿಲ್ಲಾಡಳಿತ, ಇಲ್ಲಿಯ ರಾಜಕಾರಣಿಗಳು ಹೇಗಿದ್ದಾರೆ? ಯಾಕೆ ಬದುಕ್ತಾ ಇದ್ದೀರಿ ನೀವು? ಇವತ್ತು ಆ ವಯಸ್ಸಿನಲ್ಲಿ ಒದೆ ತಿಂದು ಒಬ್ಬ ಕನ್ನಡಿಗ ಬೆಡ್ ಮೇಲೆ ಮಲ್ಕೊಂಡು ಕಣ್ಣೀರು ಹಾಕ್ತಾನಲ್ಲ, ನಿಮಗೇನಾದರೂ ಮಾನ ಮರ್ಯಾದೆ ಇದ್ರೆ ಇಲ್ಲಿಯ ರಾಜಕಾರಣಿಗಳಿಗೆ, ಜಿಲ್ಲಾಡಳಿತಕ್ಕೆ ಈ ಕೃತ್ಯವನ್ನು ಎಸಗಿದಂಥವ್ರನ್ನ ಯಾವ ಮುಲಾಜಿಲ್ದಲೇ ಗುಂಡಾ ಕಾಯ್ದೆ ಹಾಕಿ ಒಂದು ಆರು ತಿಂಗಳು ವರ್ಷ ಅವ್ರು ಜೈಲಿಗೆ ಹೋಗ್ಬೇಕು. ಅವ್ರನ್ನ ಕರ್ನಾಟಕದ ನೆಲದಿಂದ ಗಡೀಪಾರು ಮಾಡ್ಬೇಕು. ಅವ್ರು ಇಲ್ಲಿ ಕರ್ನಾಟಕದಲ್ಲಿ ಬದುಕಲಿಕ್ಕೆ ಬಿಡಬಾರ್ದು. ಹಾಗಾಗಿ ಈಗ ನನಗೆ ತುಂಬ ಹಿಂಸೆ ಅನ್ನಿಸ್ತು. ಒಬ್ಬ ಕನ್ನಡಿಗನ್ನ ಹಾಸಿಗೆ ಮೇಲೆ ಕಣ್ಣೀರು ಹಾಕೋದು ನೋಡಿದಾಗ ನನ್ನ ರಕ್ತ ಕುದಿಯುತ್ತೆ. ಯಾವ ಈ ಮರಾಠಿ ಎಂ ಎಸ್ ಪುಂಡ್ರು ನನ್ನ ಕೈಗೇನಾದ್ರೂ ಇವತ್ತು ಸಿಕ್ಕಿರೆ ಅವ್ರಿಗಾಗಿರೋದಲ್ಲ, ಆದ್ರೆ ಹಪ್ಪನಾಗಿ ಕರವೇ ಕಾರ್ಯಕರ್ತರು ಒಂದು ನಿಮಿಷ ಸಾಕು ಆ ಕೆಲಸ ಮಾಡೋಕ್ಕೆ. ಆದರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರೋಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾನು ಸುಮ್ಮನಿದ್ದೀನಿ. ನಾನು ಇವತ್ತು ಅವರಿಗೆ ಹೇಳಿದ್ದೀನಿ, ನೀವು ಯಾವತ್ತೂ ಕಣ್ಣೀರು ಹಾಕಬಾರ್ದು. ಸರ್ಕಾರ ಅವರಿಗೆ ಹೇಗೆ ನಡೆಸ್ಕೊಳ್ಳುತ್ತೋ ಗೊತ್ತಿಲ್ಲ, ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಅವರಿಗೆ ಇಲ್ಲಿ ಚಿಕಿತ್ಸೆ ಸರಿ ಇಲ್ಲ ಅಂದರೆ, ಚಿಕಿತ್ಸೆ ಇಲ್ಲಿ ಸರಿ ಇಲ್ಲ ಅಂದರೆ ಅವರು ಬೆಂಗಳೂರಿಗೆ ಬಂದರೆ ಬೆಂಗಳೂರಲ್ಲಿ ಒಳ್ಳೆ ಆಸ್ಪತ್ರೆಯಲ್ಲಿ ನಾನು ಅವರಿಗೆ ಚಿಕಿತ್ಸೆ ಕೊಡಿಸ್ತೀನಿ. ಅದರ ಸಂಪೂರ್ಣ ವೆಚ್ಚವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ನಿಭಾಯಿಸುತ್ತೆ. ಹಾಗೆ ಅಲ್ಲಿ ಚಾಲಕರು ಸಹ ಇದ್ದರು, ಚಾಲಕರು ಇದ್ದರು. ಅವರು ಹೇಳ್ತಾ ಇದ್ರು, ಆ ಬಸ್ಸಿನ ಚಾಲಕರು ನನ್ನ ಮೇಲೂ ಹಲ್ಲೆ ಮಾಡಿದ್ರು ಅವರು ಅಂತ ಹೇಳಿ. ಇಂಥ ಗೂಂಡಾಗಳನ್ನು ಜಿಲ್ಲಾಡಳಿತ ಮುಲಾಜಿಲ್ದಲೇ ಅವ್ರನ್ನ ಗಡಿಪಾರು ಮಾಡಬೇಕು. ಈ belagaviಯ ಇತಿಹಾಸದಲ್ಲಿ ಇನ್ನು ಮೇಲೆ ಯಾವನಾದ್ರೂ ಮರಾಠಿ ಪುಂಡ್ರು, ಪೋಖ್ರಿಗಳು, ಗೂಂಡಾಗಳು ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ್ರೆ ಅವ್ರನ್ನ ಹೇಗೆ ಬಗ್ಬಡಿಬೇಕು ನಮಗೆ ಗೊತ್ತಿದೆ. ಕಾನೂನು ಕೈಗೆತ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತರೆಗೂ ಸಹಿಸ್ಕೊಂಡು ಬಂದಿದ್ದೀವಿ. ಇವ್ರ ಥರ ಶಿವಸೇನೆ ಥರ, ಎಂ ಇ ಎಸ್ ಥರ ಗುಂಡಾಗಿರಿ ಮಾಡೋದಾಗಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ಒಂದು ನಿಮಿಷ ಸಾಕು, ಇಡೀ belagaviಯಲ್ಲಿ ಮರಾಠಿಗರು ಇದ್ರ ಅಂತ ನೋಡ್ಕೋಬೇಕು, ಆಗ ಮಾಡ್ಬಿಡ್ತೀವಿ. ಬೇಡ ಅನ್ನೋ ಕಾರಣಕ್ಕೋಸ್ಕರ ಸಹಿಸ್ಕೊಂಡಿದ್ದೀವಿ. ಇನ್ಮೇಲಾದ್ರೂ ನಿಮ್ಮ ಪುಂಡ ಪುಂಡಾಟಿಕೆ ಗುಂಡಾಗಿರಿ ಅಂತ್ಯ ಆಗ್ಬೇಕು, ಅಂತ್ಯ ಆಗ್ಬೇಕು. ಇನ್ನೇನಾದ್ರೂ belagavi ನೆಲದಲ್ಲಿ ಅದನ್ನ ನಡೆದ್ರೆ ಭವಿಷ್ಯ ಇತಿಹಾಸದಲ್ಲಿ belagaviಲಿ ಯಾವತ್ತೂ ಆಗಿರಬಾರ್ದು. ಆ ಕೆಲಸವನ್ನ ಕರವೇ ಮಾಡುತ್ತೆ ಅಂತ ಹೇಳಿ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿ ಕೂಡ ಹೆಚ್ಚಾಗಿ ಇದೆ ಸರ್.
ನೋಡ್ರಿ, ಮಹಾರಾಷ್ಟ್ರದಲ್ಲಿ ಬಸ್ಗಳ ಮೇಲೆ ಹಲ್ಲೆ ಮಾಡ್ತಿರುವಂತದ್ದು, ಕಂಡಕ್ಟರ್ಗಳಿಗೆ ಭಗವಾ ಮಸಿ ಬಳಿತಿರುವಂತದ್ದು, ಅದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಹೆಂಗ್ ಹೋರಾಟ?
ನೋಡಿ ನೋಡಿ ಮಹಾರಾಷ್ಟ್ರದ ಮಹಾರಾಷ್ಟ್ರದ ಶಿವಸೇನೆ, ನಾನು ಹೇಳ್ದ ಹಾಗೆ ಮಹಾರಾಷ್ಟ್ರದ ಶಿವಸೇನೆ ಅದು ಶಿವಸೇನೆ ಅಲ್ಲ, ಅದು ಗೂಂಡಾ ಸೇನೆ. ಗುಂಡಾಗಳವರು, ಶಿವಸೇನೆಯ ಕಾರ್ಯಕರ್ತರು ಮಹಾ ಗುಂಡಾಗಳು. ಅವರು ಪಾಕಿಸ್ತಾನದ ಪಾಕಿಸ್ತಾನದ ಭಯೋತ್ಪಾದಕರಿಗೂ ಈ ಶಿವಸೇನೆ ಗುಂಡಾಗಳಿಗೂ ವ್ಯತ್ಯಾಸ ಏನಿಲ್ಲ. ಮಹಾನ್ ಕ್ರೂರಿಗಳಿದ್ದಾರೆ ಅವರು. ಕಂಡಕ್ಟ್ರು ಚಾಲಕರನ್ನ ಕೆಳಗಿಳಿಸಿ ಅವ್ರಿಗೆ ಬಣ್ಣ ಹೊಡೆದು ಅವ್ರ ಹತ್ರ ಮಹಾರಾಷ್ಟ್ರಕ್ಕೆ ಜೈ ಅಂತ ಹೇಳಿಸ್ತಾರೆ ಅಂದ್ರೆ ಯಾಕೆ? ಮಹಾರಾಷ್ಟ್ರಕ್ಕೆ ಜೈ ಅನ್ನಕ್ಕೆ ನಿಮಗೆ ಯೋಗ್ಯತೆ ಇಲ್ವಾ? ನಿಮ್ಮ ರಾಜ್ಯಕ್ಕೆ ಜೈ ಅನ್ನಕ್ಕೆ ನಿಮಗೆ ಗೊತ್ತಿಲ್ವಾ? ಅದಕ್ಕಾಗಿ ಕನ್ನಡಿಗರ ಜೊತೆಯಲ್ಲಿ ಜೈ ಅನ್ನಿಸ್ತೀರಾ? ನಿಮ್ಮ ಯೋಗ್ಯತೆ ಎಂಥದ್ದು ಅನ್ನೋದು ಇಲ್ಲೇ ಅರ್ಥ ಆಗತ್ತೆ.
ಸರ್ ಗೌಡ್ರ, ಇನ್ನೊಂದು
ಅದಕ್ಕಾಗಿ ಇಂಥ ಪುಂಡ ಪೋಖ್ರಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸರಿಯಾಗಿ ಉತ್ತರವನ್ನ ಕೊಡುತ್ತೆ.
ಸರ್, ಸಿ ಪಿ I ವರ್ಗಾವಣೆ ಮಾಡ ಸಸ್ಪೆಂಡ್ ಮಾಡೋ ಬದಲು ವರ್ಗಾವಣೆ ಮಾಡಿದ್ರು ಸರ್ ಪೋಕ್ಸೋ ಪ್ರಕರಣ.
ಆಮೇಲೆ
ನಾನು ಹೇಳ್ತಾ ಇದ್ದೀನಿ, ಸಿ ಪಿ ಐನ ವರ್ಗಾವಣೆ ಮಾಡಿದ್ರೆ ಸಾಲದು, ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು.
ಬಿ ರಿಪೋರ್ಟ್ ಸಲ್ಲಿಕೆ ಮಾಡಿದ್ದಾರೆ.
ಅವ್ರನ್ನ ಸಸ್ಪೆಂಡ್ ಆದರೆ ಇನ್ನು ಬಾಕಿ ಅಧಿಕಾರಿಗಳಿಗೂ ಒಂದಿಷ್ಟು ಏನಾದರೂ ಈ ಥರ ತಪ್ಪು ಮಾಡುವಾಗ ಭಯ ಬರುತ್ತೆ. ಹಾಗಾಗಿ ಅವ್ರನ್ನ ವರ್ಗ ವರ್ಗಾವಣೆ ಮಾಡಿ ನೀವು ಸುಮ್ಮನೆ ಕೂರಂಗಿಲ್ಲ. ಜಿಲ್ಲಾಡಳಿತ, ಪೊಲೀಸ್ ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಅವ್ರನ್ನ ತಕ್ಷಣ ಅವ್ರ ಮೇಲೆ ಕ್ರಮ ಹಾಕಬೇಕು. ಹಾಗೆ ಇವತ್ತು ಜಿಲ್ಲಾಧಿಕಾರಿಗಳು ಏನು ಮರಾಠಿಯಲ್ಲಿ ಕಾಗದ ಪತ್ರಗಳು ಕೊಡ್ತೀವಿ ಅಂತ ಏನು ಹೇಳಿದ್ದಾರೆ, ಅದು ನಡೆಯಬಾರ್ದು. ಕರ್ನಾಟಕದಲ್ಲಿ belagaviಯಲ್ಲಿ ಜಿಲ್ಲಾ ಆಡಳಿತದ ಭಾಷೆ ಕನ್ನಡ, ಕನ್ನಡದಲ್ಲೇ ಆಡಳಿತ ಮಾಡಬೇಕು. ಕನ್ನಡದಲ್ಲಿ ಮಾಡಲ್ಲ ಅಂದರೆ ಜಿಲ್ಲಾಧಿಕಾರಿಗಳು ಕರ್ನಾಟಕದಲ್ಲಿ ಒಂದು ನಿಮಿಷ ಇರಬಾರ್ದು. ನಿಮ್ಮ ರಾಜ್ಯ ಯಾವುದು, ನೀವು ಹೋಗ್ಬೋದು.
ಬಿ ರಿಪೋರ್ಟ್ ಸಲ್ಲಿಕೆ ಮಾಡೋದಕ್ಕೆ ಆಗಲೇ ಕಮಿಷನರ್ಗೆ ವರದಿ ಕೊಟ್ಟಿದ್ದಾರೆ ಸರ್.
ಹೌದು ಹೌದು. ಈಗ ತಕ್ಷಣ ಪೊಲೀಸ್ ಇಲಾಖೆ, ನಾನೀಗ ಕಮಿಷನರ್ನ ಭೇಟಿ ಮಾಡ್ತೀನಿ. ತಕ್ಷಣ ಅವ್ರ ಮೇಲೆ ಹಾಕಿರುವ ಕೇಸ್ನ ಅದಕ್ಕೆ ಬಿ ರಿಪೋರ್ಟ್ ಹಾಕಿ ಆ ಕೇಸ್ನ ಕ್ಲೋಸ್ ಮಾಡಬೇಕು. ಆ ಗುಂಡಾ ಗುಂಡಾಗಳು ಏನಿದ್ದಾರೆ, ಗುಂಡಾ ಕಾಯ್ದೆ ಹಾಕಿ ಅವ್ರನ್ನ ಜೈಲಿಗೆ ಕಟ್ಟಬೇಕು.